ಲೋ ಕಾಲ,
ಕಾಲ,
ಲೋ ಕಾಲ, ನೀನೊಬ್ಬ ಮೋಸಗಾರ ಕಣೋ.
ಲೋ ಕಾಲ, ನೀನೊಬ್ಬ ಮೋಸಗಾರ.
ಆಟ ಅಂತ ಆಡಿಸಿ ಎಲ್ಲ ರೂಢಿ ಮಾಡಿಸಿ,
ಆಟ ಅಂತ ಆಡಿಸಿ ಎಲ್ಲ ರೂಢಿ ಮಾಡಿಸಿ,
ಆಟ ಅಂತ ಆಡಿಸಿ ಎಲ್ಲ ರೂಢಿ ಮಾಡಿಸಿ, ಈಗ ಎಲ್ಲವುದಕ್ಕೂ ಬೆಲೆ ಕಟ್ಟುವಂತೀಯ.
ಆಟ ಅಂತ ಆಡಿಸಿ ಎಲ್ಲ ರೂಢಿ ಮಾಡಿಸಿ, ಎಲ್ಲವುದಕ್ಕೂ ಬೆಲೆ ಕಟ್ಟುವಂತೀಯ.
ಗಾಡಿಗೆ ಪೆಟ್ರೋಲ್ ಅವಶ್ಯಕತೆ ಇರಲಿಲ್ಲ, ಚಕ್ರಕ್ಕಂತೂ ಗಾಳಿನೇ ಬೇಕಿರಲಿಲ್ಲ.
ಗಾಡಿಗೆ ಪೆಟ್ರೋಲ್ ಅವಶ್ಯಕತೆ ಇರಲಿಲ್ಲ, ಗಾಳಿನೇ ಬೇಕಿರಲಿಲ್ಲ.
ಗಾಡಿಗೆ ಪೆಟ್ರೋಲ್ ಅವಶ್ಯಕತೆ ಇರಲಿಲ್ಲ, ಚಕ್ರಕ್ಕಂತೂ ಗಾಳಿನೇ ಬೇಕಿರಲಿಲ್ಲ.
ಗಾಡಿಗೆ ಪೆಟ್ರೋಲ್ ಅವಶ್ಯಕತೆ ಇರಲಿಲ್ಲ, ಗಾಳಿನೇ ಬೇಕಿರಲಿಲ್ಲ.
ಚಡ್ಡಿಗೆ ಜೇಬೇ ಇರಲಿಲ್ಲ, ಆಟ ಆಡಿದ್ರೆ ಕೋಟಿಗಿಂತ ಕಡಿಮೆ ಸೋಲುತ್ತಿರಲಿಲ್ಲ.
ಚಡ್ಡಿಗೆ ಜೇಬೇ ಇರಲಿಲ್ಲ, ಆಟ ಆಡಿದ್ರೆ ಕೋಟಿಗಿಂತ ಕಡಿಮೆ ಸೋಲುತ್ತಿರಲಿಲ್ಲ.
ಸೋತಿದ ಹಣ ಸ್ನೇಹಿತನೇ ವಾಪಸ್ ಕೊಡುತ್ತಿದ್ದ, ಗೆದ್ದ ಖುಷಿಗೆ ನನಗೂ ಕ್ಯಾಂಡಿ ತರುತ್ತಿದ್ದ.
ಸೋತಿದ ಹಣ ಸ್ನೇಹಿತನೇ ವಾಪಸ್ ಕೊಡುತ್ತಿದ್ದ, ಗೆದ್ದ ಖುಷಿಗೆ ನನಗೂ ಕ್ಯಾಂಡಿ ತರುತ್ತಿದ್ದ.
ಸುಸ್ತಾಗಿ ಮನೆಗೆ ಬಂದಾಗ
ಸುಸ್ತಾಗಿ ಮನೆಗೆ ಬಂದಾಗ
ಊಟ ಮುಂದಿರ್ತಿತ್ತು, ಹೊಟ್ಟೆ ತುಂಬ ತಿಂದ ಈ ದೇಹ ಆರಾಮಾಗಿ ಮಲಗುತ್ತಿತ್ತು.
ಊಟ ಮುಂದಿರ್ತಿತ್ತು, ತುಂಬ ತಿಂದ ಈ ದೇಹ ಆರಾಮಾಗಿ ಮಲಗುತ್ತಿತ್ತು.
ಸುಸ್ತಾಗಿ ಮನೆಗೆ ಬಂದಾಗ ಊಟ ಮುಂದಿರ್ತಿತ್ತು, ಹೊಟ್ಟೆ ತುಂಬ ತಿಂದ ಈ ದೇಹ ಆರಾಮಾಗಿ ಮಲಗುತ್ತಿತ್ತು.
ಸುಸ್ತಾಗಿ ಮನೆಗೆ ಬಂದಾಗ ಊಟ ಮುಂದಿರ್ತಿತ್ತು, ತುಂಬ ತಿಂದ ಈ ದೇಹ ಆರಾಮಾಗಿ ಮಲಗುತ್ತಿತ್ತು.
ಲೋ ಕಾಲ, ನೀನೊಬ್ಬ ಮೋಸಗಾರ.
ಲೋ ಕಾಲ, ನೀನೊಬ್ಬ ಮೋಸಗಾರ.
ಆಟ ಅಂತ ಆಡಿಸಿ ಎಲ್ಲ ರೂಢಿ ಮಾಡಿಸಿ,
ಆಟ ಅಂತ ಆಡಿಸಿ ಎಲ್ಲ ರೂಢಿ ಮಾಡಿಸಿ,
ಈಗ ಎಲ್ಲವುದಕ್ಕೂ ಬೆಲೆ ಕಟ್ಟುವಂತೀಯ.
ಈಗ ಎಲ್ಲವುದಕ್ಕೂ ಬೆಲೆ ಕಟ್ಟುವಂತೀಯ.
ನಿನ್ನ ಈ ಯಾವ ಅಭಿವೃದ್ಧಿಯೂ ನನಗೆ ಬೇಡ,
ಈ ಯಾವ ಅಭಿವೃದ್ಧಿಯೂ ನನಗೆ ಬೇಡ,
ನನ್ನಿಂದ ನನ್ನವರನ್ನು ನೀ ಕಿತ್ತುಕೋಬೇಡ.
ನನ್ನಿಂದ ನನ್ನವರನ್ನು ನೀ ಕಿತ್ತುಕೋಬೇಡ.
ನಿನ್ನ ಈ ಯಾವ ಅಭಿವೃದ್ಧಿಯೂ ನನಗೆ ಬೇಡ, ನನ್ನಿಂದ ನನ್ನವರನ್ನು ನೀ ಕಿತ್ತುಕೋಬೇಡ.
ನಿನ್ನ ಈ ಯಾವ ಅಭಿವೃದ್ಧಿಯೂ ನನಗೆ ಬೇಡ, ನನ್ನಿಂದ ನನ್ನವರನ್ನು ನೀ ಕಿತ್ತುಕೋಬೇಡ.
ಕೈ ಚಾಚಿ ಬೇಡುವೆನು, ಕ್ಷಮಿಸು ಬಿಡು.
ಕೈ ಚಾಚಿ ಬೇಡುವೆನು, ಕ್ಷಮಿಸು ಬಿಡು.
ನನ್ನ ಸಮಯ ನನಗೆ ವಾಪಸ್ ಕೊಟ್ಟುಬಿಡು.
ನನ್ನ ಸಮಯ ನನಗೆ ವಾಪಸ್.
ಕೈ ಚಾಚಿ ಬೇಡುವೆನು, ಕ್ಷಮಿಸಿಬಿಡು.
ಕೈ ಚಾಚಿ ಬೇಡುವೆನು, ಕ್ಷಮಿಸು.
ನನ್ನ ಸಮಯ ನನಗೆ ವಾಪಸ್ ಕೊಟ್ಟುಬಿಡು.
ನನ್ನ ಸಮಯ ನನಗೆ ವಾಪಸ್.
ನನ್ನ ಸಮಯ ನನಗೆ ವಾಪಸ್ ಕೊಟ್ಟುಬಿಡು.
ನನ್ನ ಸಮಯ ನನಗೆ ವಾಪಸ್ ಕೊಡು,
ನನಗೆ ವಾಪಸ್ ಕೊಟ್ಟು.
ವಾಪಸ್ ಕೊಡು.